ರಂಗಬಂಡಿ ಮತ್ತು ಯೂನಿವರ್ಸಲ್ ಸೇವಾ ಟ್ರಸ್ಟ್ ವತಿಯಿಂದ ಮಳವಳ್ಳಿ ಸುಂದರಮ್ಮ ರಂಗ ಪುರಸ್ಕಾರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಸೆಪ್ಟೆಂಬರ್ ಒಂಬತ್ತರ ಸಂಜೆ ಆರು ಗಂಟೆಗೆ ಮಳವಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಂಗಭೂಮಿಯಿಂದ ನಟನೆ ಕಲಿತು ಸಿನಿಮಾ ರಂಗದಲ್ಲಿ ಸಾಧನೆ ಮಾಡಿದ ಗಿರಿಜಾ ಲೋಕೇಶ್ ಅವರನ್ನು ರಂಗ ಪುರಸ್ಕಾರ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ವಿವರಿಸಿದರು.
ಆಧುನಿಕ ತಂತ್ರಗಳನ್ನು ಬಳಸಿಕೊಂಡು ಹವ್ಯಾಸಿ ರಂಗಭೂಮಿಯನ್ನು ಶ್ರೀಮಂತಗೊಳಿಸೋದ್ರಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ದೇವೆ. ಇತ್ತೀಚೆಗೆ ನನಗೆ ತುಂಬ ಸಂತೋಷ ಏನು ಅಂತಂದರೆ, ನಾಗಮಂಗಲದಲ್ಲಿ ನಿರಂತರವಾಗಿ ಒಂದು ವಾರ ಕಾಲ ನಾಟಕೋತ್ಸವ ನಡೀತಾ ಇದೆ. ರಾಜ್ಯದ ಬೇರೆ ಬೇರೆ ಕಲಾ ತಂಡಗಳು ಬಂದು ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಆ ಸಾಲಿಗೆ ಇವತ್ತು ಮಳವಳ್ಳಿ ಕೂಡ ಸೇರಿಕೊಂಡಿರ್ತಕ್ಕಂಥ ಸಂತೋಷದ ವಿಚಾರ. ಮಳವಳ್ಳಿಯಲ್ಲಿ ನಮ್ಮ ಮಧು ಮಳವಳ್ಳಿ ಹುಡುಗ ರಂಗಭೂಮಿಯ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಬೇರೆ ಬೇರೆ ಕಡೆ ಇದನ್ನು ಲೈಟ್ ಬೆಳಕಿನ ವಿನ್ಯಾಸ ಮಾಡೋದ್ರ ಜೊತೆಗೆ, ನಿರ್ದೇಶನ ಮಾಡೋದ್ರ ಜೊತೆಗೆ ಬೇರೆ ಬೇರೆ ತಂಡಗಳ ಜೊತೆಯಲ್ಲಿ ಅವನು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ನನಗೆ ಸಂತೋಷ ತಂದಿದೆ. ನಮ್ಮ ಕರ್ನಾಟಕ ಸಂಘದ ಜೊತೆಯಲ್ಲೂ ಕೂಡ ನಿಕಟವಾದ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥವನು ಆತ. ಕಳೆದ ಮೂರು ವರ್ಷದಿಂದ ಈ ಮಳವಳ್ಳಿಯಲ್ಲಿ ಮಳವಳ್ಳಿಯನ್ನು ಕೇಂದ್ರ ಮಾಡಿಕೊಂಡು ನಾಟಕೋತ್ಸವವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಮಳವಳ್ಳಿಯ ಸುಂದರಮ್ಮ ಅವರ ಹೆಸರಿನಲ್ಲಿ ನಾಟಕೋತ್ಸವವನ್ನು ಏರ್ಪಡಿಸಿರ್ತಕ್ಕಂಥ ಸಂತೋಷದ ವಿಚಾರ. ಮಳವಳ್ಳಿ ಸುಂದರಮ್ಮ ನಮ್ಮ ಪೌರಾಣಿಕ ರಂಗಭೂಮಿಯಲ್ಲಿ ಬಹಳ ದೊಡ್ಡ ಹೆಸರು. ನಿಮ್ಗೆ ಗೊತ್ತಿಲ್ಲ, ಸಾವಿರದ ಒಂಬೈನೂರ ಐದು ಆರರಲ್ಲೇ ಆಕೆ ಚಿಕ್ಕ ಹುಡುಗಿಯಾಗಿದ್ದಾಗಲೇ ರಂಗಭೂಮಿಯನ್ನು ಪ್ರವೇಶ ಮಾಡ್ತಾರೆ. ಅವ್ರ ತಂದೆ ಸುಬ್ಬಣ್ಣ ಅಂತೇಳಿ, ಪಿಟೀಲು ಸುಬ್ಬಣ್ಣ ಅಂತೇಳಿ ಅರಮನೆಯ ವಿದ್ವಾಂಸ ಅವನು. ಆತ ಅರಮನೆಗೆ ಎಷ್ಟು ನಿಷ್ಠವಾಗಿದ್ದ ಅಂತಂದರೆ, ಅದು ಎಷ್ಟೇ ದೊಡ್ಡ ವಿದ್ವಾಂಸನಾಗಿದ್ದರೂ ಕೂಡ ಸಾರ್ವಜನಿಕ ಕಾರ್ಯಗಳಿಗೆ ಹೋಗ್ತಾ ಇರಲಿಲ್ಲ. ಅರಮನೆಯ ಶಾಸ್ತ್ರೀಯ ಸಂಗೀತದಲ್ಲಿ ಭಾಗಿಯಾಗಿದ್ದಂಥವ್ರು. ಅವರ ಮಗಳು ಚಿಕ್ಕಂದಿನಲ್ಲಿಯೇ ರಂಗಭೂಮಿಯನ್ನು ಪ್ರವೇಶ ಮಾಡ್ತಾರೆ, ದೊಡ್ಡ ಹೆಸರನ್ನು ಮಾಡ್ತಾರೆ. ತನ್ನ ಮಗಳಿಗೋಸ್ಕರವಾಗಿ ಆತ ನಾಟಕವನ್ನು ಸುಭದ್ರಾ ಪರಿಣಯ ಅನ್ನುವಂಥ ನಾಟಕ ಸಾವಿರದ ಒಂಬೈನೂರ ಮೂವತ್ತು ನಲವತ್ತರ ದಶಕದಲ್ಲಿ ತುಂಬ ಫೇಮಸ್ ಆಗಿದ್ದಂಥದ್ದು. ಮಳವಳ್ಳಿ ಸುಂದರಮ್ಮ ಇಂಥ ದೊಡ್ಡ ಶೇಕಡ ಐದು ಪರ್ಸೆಂಟ್ ಲಾಭದಲ್ಲಿ ಅವರು ಸಂಭಾವನೆಯನ್ನು ಪಡೀತಾ ಇದ್ರು ಅನ್ನುವಂಥದ್ದು ರೋಮಾಂಚಿತವಾದಂಥ ವಿಷಯ. ತನ್ನ ಅಪ್ರತಿಮ ಸೌಂದರ್ಯ ಅಭಿನಯದ ಮೂಲಕ ಕರ್ನಾಟಕದ ರಂಗಭೂಮಿಯಲ್ಲಿ ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥ, ಮಂಡ್ಯಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಸುಂದರಮ್ಮ ಅವರ ಹೆಸರಿನಲ್ಲಿ ನಾಟಕೋತ್ಸವ ನಡೀತಾ ಇರ್ತಕ್ಕಂಥ ಸಂತೋಷದ ವಿಷಯ. ನಮ್ಮ ಭರತರಾಜು, ನಮ್ಮ ಪ್ರಕಾಶ್ ಇವರೆಲ್ಲರೂ ಕೂಡ ಇವತ್ತು ಅಲ್ಲಿ ರಂಗಭೂಮಿಯನ್ನು ಜೀವಂತಗೊಳಿಸೋದಕ್ಕೆ ಅವರು ಮತ್ತಷ್ಟು ಅದನ್ನು ವಿಸ್ತರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು.
ಗೋಷ್ಠಿಯಲ್ಲಿ ಯೂನಿವರ್ಸಲ್ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ಟಿಎಂ ಪ್ರಕಾಶ್, ವಿಶ್ವಮಾನವ ವಿಚಾರವೇದಿಕೆಯ ಕಾರ್ಯದರ್ಶಿ ಎನ್ಎಲ್ ಭರತ್ರಾಜ್, ರಂಗಬಂಡಿ ಉಪಾಧ್ಯಕ್ಷ ಮಧುಕರ ಇದ್ದರು.